ಕಬ್ಬನ್ನ ಬೆಳೆದು ಸಿಹಿ ನೀಡುವವರು ಮಂಡ್ಯದವರು, ಮಂಡ್ಯ ಜನರು ಛತ್ರಿಗಳಲ್ಲ ಸ್ವಾಭಿಮಾನಿಗಳು ಅಂತ ಗದ್ದೆಯಲ್ಲಿ ಛತ್ರಿ ಹಿಡಿದುಕೊಂಡು ಡಿಕೆಶಿ ವಿರುದ್ಧ ಬಿಜೆಪಿ ಕಾರ್ಯಕರ್ತ ಶಿವಕುಮಾರ್ ಆರಾಧ್ಯ ಆಕ್ರೋಶವನ್ನು ಹೊರಹಾಕಿದ್ರು. ಛತ್ರಿಗಳೆಂಬ ಡಿಕೆಶಿ ಮಾತಿಗೆ ಮಂಡ್ಯದ ಕೈ ಶಾಸಕರು ಬದ್ಧರಾಗಿರಬಹುದು, ಆದರೆ ಮಂಡ್ಯ ಜಿಲ್ಲೆ ಜನರು ಛತ್ರಿಗಳಲ್ಲ. ಮಳೆಗಾಲದಲ್ಲಿ ಛತ್ರಿ ಇಲ್ಲದಿದ್ರೆ ನಿಮ್ಮ ಬಿಳಿಗಡ್ಡ ಬುರುಡೆ ನೆನೆಯುತ್ತೆ. ನಮ್ಮ ಜಿಲ್ಲೆ ಜನರನ್ನ ನೀವು ಛತ್ರಿಗೆ ಹೋಲಿಕೆ ಮಾಡ್ತೀರಾ? ನೀವು ಮುಖ್ಯಮಂತ್ರಿ ಆಗುವ ಕನಸು ಕಾಣ್ತಿದ್ದೀರಾ? ನೀವು ಸಿಎಂ ಆಗಿ ನಮಗೆ ಬೇಜಾರಿಲ್ಲ. ಮಂಡ್ಯದ ನಮ್ಮ ಜನ ಸ್ವಾಭಿಮಾನಕ್ಕೆ ಬದುಕಿದ್ದಾರೆ, ಅದನ್ನ ತಿಳಿದುಕೊಳ್ಳಿ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಸ್ವಾಭಿಮಾನ ಕೆಣಕಿ ಅನುಭವಿಸಿದ್ದೀರಿ, ಕೂಡಲೇ ಕ್ಷಮೆ ಕೋರಿ ಅಂತ ಆಗ್ರಹಿಸಿದ್ರು.
ನಿಮ್ಮ ಮಾತಿಗೆ ಅವ್ರ ಕಾರಣ ಇರ್ಬೋದು. ಏನೋ ಮಂಡ್ಯದಲ್ಲಿ ಐದು ಜನ ಶಾಸಕರಿದ್ದಾರೆ, ಅವರು ನೀವು ಹೇಳಿರೋ ಮಾತಿಗೆ ಅವರು ಬದ್ಧರಾಗಿರ್ಬೋದು. ಆದರೆ ಮಂಡ್ಯ ಜಿಲ್ಲಾ ಸಾರ್ವಜನಿಕರು, ರೈತರು, ದಲಿತರು, ಮಂಡ್ಯ ಜಿಲ್ಲಾ ಎಲ್ಲ ಸಾರ್ವಜನಿಕರು ಛತ್ರಿಗಳಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಾನೊಂದು ಸಣ್ಣ ಸರಳ ಪ್ರಶ್ನೆ. ಛತ್ರಿಗಳು ಅನ್ನೋ ಪದಕ್ಕೆ, ಛತ್ರಿ ಅನ್ನೋ ಪದಕ್ಕೆ ನಿಮಗೆ ಗೌರವ ಇದೆಯಾ ಸ್ವಾಮಿ? ಈ ಛತ್ರಿ ಇಲ್ಲ ಅಂದ್ರೆ ಮಳೆಗಾಲದಲ್ಲಿ ನಿಮ್ಮ ಬಿಳಿ ಗಡ್ಡ ಕೂಡ ನೆನೆಯುತ್ತದೆ, ನಿಮ್ಮ ಬುರುಡೆ ಕೂಡ ನೆನೀತದೆ. ಬೇಸಿಗೆ ಕಾಲದಲ್ಲಿ ನೀವು ಮೊನ್ನೆ ಮೇಕೆದಾಟು ಕಾಲ್ನಡಿಗೆ ಪಾದಯಾತ್ರೆ ಮಾಡಿದ್ರಲ್ಲ, ಈ ಛತ್ರಿ ಇಲ್ಲ ಆದ್ರೆ ನಿಮ್ಮ ಪಾದ ನಿಮ್ಮ ಪಾದಯಾತ್ರೆ ಯಶಸ್ವಿ ಆಗ್ತಿರ್ಲಿಲ್ಲ. ಇಂಥ ಬೇಸಿಗೆ ಕಾಲದಲ್ಲಿ ನಮ್ಮ ತಲೆ ಬುರುಡೆ ಕಾಯ್ತದೆ. ಅಂಥದ್ರಲ್ಲಿ ಈ ಛತ್ರಿನ ನಮ್ಮ ಮಂಡ್ಯ ಜಿಲ್ಲೆಯ ಜನತೆಗೆ ಹೋಲಿಸ್ತೀರಾ ಸ್ವಾಮಿ? ನಿಮ್ಮ ಬಗ್ಗೆ ತುಂಬಾ ಗೌರವ ಇದೆ. ನೀವು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂತ ನೀವು ಕನ್ಸ್ ಕಾಣ್ತಾ ಇರೋ ಜನ ಆಗಿ ಒಳ್ಳೇದಾಗ್ಲಿ. ಆದ್ರೆ ಮಂಡ್ಯ ಜಿಲ್ಲೆ ಬಗ್ಗೆ ಮಾತನಾಡ್ಬೇಕಾದ್ರೆ ನಾವು ಸ್ವಾಭಿಮಾನಕ್ಕೆ ಬದುಕಿರುವಂತ ಜನ. ನಿಮ್ಗಾಗ್ಲೇ ಕಳೆದ ಏನ್ ಜೋಡೆತ್ತು ಅಂತ ಮಾಡಿದಾಗ ಕಳೆದ ಚುನಾವಣೆಯಲ್ಲಿ ನೀವು ಅಲ್ಲೇ ಅನುಭವಿಸಿದಿರಿ. ದಯಮಾಡಿ ಮಂಡ್ಯ ಜಿಲ್ಲೆಯ ಜನತೆಯ ಜನತೆಯ ಪರವಾಗಿ, ಜನತೆಯ ಧ್ವನಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. ನೀವು ಮಂಡ್ಯ ಜಿಲ್ಲೆಯ ಜನತೆಯನ್ನ ಕ್ಷಮಾಪಣೆ ಕೋರಬೇಕು, ಮಂಡ್ಯ ಜಿಲ್ಲೆಯ ಜನತೆಯಲ್ಲಿ ಕ್ಷಮೆ ಕೋರಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ನೀವು ಮಂಡ್ಯಕ್ಕೆ ಬರೋದಾದ್ರೆ ನಿಮಗೆ ಕಪ್ಪು ಬಾಟ ತೋರಿಸ್ತೀವಿ, ನಿಮಗೆ ಧಿಕ್ಕಾರ ಕೂಗ್ತೀವಿ ಅಂತ ಹೇಳಿ.